ಈ ಪ್ಯಾನಲ್ಸ್ ಪರ್ಫಾರ್ಮೆನ್ಸ್ ವಾರಂಟಿ ಅಂತ ಹೇಳ್ಬಿಟ್ಟು 25 ವರ್ಷ ಇರುತ್ತೆ.
ಓಕೆ, ಸಪೋಸ್ 25 ವರ್ಷದಲ್ಲಿ ಏನೋ ಪ್ರಾಬ್ಲಮ್ ಬಂತು ಅಂದರೆ ನೀವು ಅದರದ್ದು ಕಂಪನಿ ಮುಖಾಂತರ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀರಾ?
ಅಲ್ಲ, 5 ವರ್ಷವರೆಗೆ ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂತಂದ್ರೆ ನಾವು ರೀಪ್ಲೇಸ್ಮೆಂಟ್, ಅದೇ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇತ್ತು ಅಂತಂದ್ರೆ ರೀಪ್ಲೇಸ್ಮೆಂಟ್ ನಾವು ಮಾಡ್ತೀವಿ ಅದು.
ಒಂದು ರೈತರಿಗೊಂದು ಅನುಮಾನ ಅನ್ನೋ ಸಂದೇಹ ಅನ್ನೋದೊಂದಿರುತ್ತೆ. ಈಗ ನಾವು ನಮ್ಮಲ್ಲಿ ಎಕ್ಸಿಸ್ಟಿಂಗ್ ಇರೋ ಬೋರ್ವೆಲ್ ನಿಮ್ಮ solar ಹಾಕ್ತೀರಿ, ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೂ ಓಡಿಸ್ತೀರಿ. ಈಗ ನಮಗೆ ರಾತ್ರಿ 3 ಅವರ್ಸು ಕರೆಂಟ್ ಕೊಟ್ಟಿರ್ತಾರೆ. ಪ್ರತಿಯೊಬ್ಬ ರೈತರು ಮೀಟ್ರ್ ಇದು ಹಾಕ್ಕೊಂಡಿರ್ತಾರೆ, ಏನೋ ಸರ್ವಿಸ್ ತೊಗೊಂಡಿರ್ತಾರೆ, ಆ ಕರೆಂಟ್ ಇರುತ್ತೆ, ಅದು ವೇಸ್ಟ್ ಆಗತ್ತಲ್ಲ. ಹಾಗಾಗಿ ನೈಟ್ ನಾವು ನಿಮ್ಮ ಪ್ಯಾನಲ್ ಜೊತೆಯಲ್ಲಿ ಆ ನಮ್ಮ ಎಕ್ಸಿಸ್ಟಿಂಗ್ ಬೋರ್ಗೆ ಕರೆಂಟ್ನಿಂದನೂ ಓಡಿಸ್ಬೋದಾ?
ನಮಸ್ಕಾರ, ನಮ್ಮ ಚಾನೆಲ್ ನ ವೀಕ್ಷಕರಿಗೆಲ್ಲ ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಗೆ ಸ್ವಾಗತ ಮಾಡ್ತಾ ಇದೆ ರಾಷ್ಟ್ರೀಯ ತೋಟಗಾರಿಕಾ ಮೇಳ ಬೆಂಗಳೂರು ಹೆಸರುಘಟ್ಟದಲ್ಲಿ. ಈಗ ನಿಮಗೋಸ್ಕರ ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬೆಂಗಳೂರಿಗೆ ಬಂದಿದ್ದೀನಿ. ಕಾರಣ ಏನಂದ್ರೆ ಸುಮಾರು farmers ಕೃಷಿ ಬಗ್ಗೆ, ಅತ್ಯಾಧುನಿಕ ಯಂತ್ರಗಳ ಬಗ್ಗೆ, ಕೃಷಿಯಲ್ಲಿ ಯಾವ ರೀತಿ ಟೆಕ್ನಾಲಜಿ ಬಂದಿದೆ ಎಲ್ಲ ಮಾಹಿತಿಗಳನ್ನ ನೀವು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಮಾಹಿತಿಗಳು ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ farmers ಗೆ, ವೀಕ್ಷಕರಿಗೆ ತಲುಪಿಸ್ಬೇಕು ಎಲ್ಲ ಮಾಹಿತಿಗಳನ್ನ ಅಂತ ಈ ತೋಟಗಾರಿಕಾ ಮೇಳಕ್ಕೆ ಬಂದಿದ್ದೀವಿ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ನಾನು ಕೋಲಾರದಿಂದ ಬಂದಿದ್ದೀನಿ. ಸೊ ನಮಗೆ solar ದು ಪಂಪು ಮತ್ತು ಪ್ಯಾನಲ್ಸು ಬೇಕಾಗಿದೆ. ಈಗ ನಮ್ಮದು ಮಲ್ಟಿ agriculture. ಈಗ ನಾನು ರೈತ, ಟೊಮೊಟೊ ಬೆಳಿತೀನಿ, ಕ್ಯಾಪ್ಸಿಕಮ್ ಬೆಳಿತೀನಿ, ಹೀಗೆ ಬೇರೆ ಬೇರೆ ಬೆಳೆ ಮಾಡ್ತೀನಿ. ಬಟ್ ನಮಗೇನಾಗಿದೆ ಅಂದರೆ ಎಕ್ಸಿಸ್ಟಿಂಗ್ ಬೋರ್ವೆಲ್ಲಲ್ಲಿ ಈಗ ನಮ್ಮದೊಂದು ಮೋಟ್ರ್ ಇದೆ, 5 HP motor, ಅದಕ್ಕೆ solar ಬೇಕಾಗಿದೆ. ಅದಕ್ಕೆ ಈಗ ಬಂದೆ, ನಿಮ್ಮದು ಸ್ಟಾಲ್ ನೋಡಿದೆ, ಮೇಘಾ solar ಎನರ್ಜಿ ಅಂತೇಳಿ. ಸೊ ಹಾಗಾಗಿ ನಿಮ್ಮನ್ನು ವಿಚಾರಿಸೋಣ ಹೇಗೆ ಏನು ಅಂತ ಬಂದಿದ್ದೀನಿ. ಈಗ 5 HPಗಾದರೆ ಯಾವ ರೀತಿ ಏನು ಎತ್ತ ಅನ್ನೋದನ್ನು ಒಂದು ಇನ್ಫಾರ್ಮೇಷನ್ ಕೊಡಿ ಸರ್.
ಖಂಡಿತ ಸರ್. ಸರ್, ಇದು 5 HPಗೆ ಏನಿದೆಯಲ್ಲ ಟೋಟಲ್ ಕಾಸ್ಟು ನಮ್ಮದು ಇದು ಮೆಗಾ ಗ್ರೀನ್ ಎನರ್ಜಿ ಅಂತೇಳಿ, ಇದು 35 years old company, Mega Agrotech Private Limited ಅಂತೇಳಿ. ಈ ಮೆಗಾ ಗ್ರೀನ್ ಎನರ್ಜಿ ಅಂತೇಳಿ solar ನು ನಾವೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ವಿ ಆಲ್ರೆಡಿ ಹೋದ ವರ್ಷದಿಂದ ಎಲ್ಲ ಡಿಪಾರ್ಟ್ಮೆಂಟಲ್ಲಿ, ಅಂದರೆ ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ಕುಸುಂಬಿ ಅಂತೇಳಿ KEB ಡಿಪಾರ್ಟ್ಮೆಂಟಲ್ಲಿ, ಕ್ರೆಡಲಲ್ಲಿ, ಅಲ್ಲಿನೂ ಸಾಕಷ್ಟೆಲ್ಲ ನಾವು ಇನ್ಸ್ಟಾಲೇಷನ್ ಮಾಡಿದ್ದೀವಿ. ಈಗ ಈ 5 HPಗೆ ಏನಿದೆಯಲ್ಲ ಸರ್, ಸರ್ಕಾರ 5 HPಗೆ ಇದ್ರ ಟೋಟಲ್ ಕಾಸ್ಟು ಅಂದರೆ ಪ್ಯಾನಲು ಮತ್ತು ಸ್ಟ್ರಕ್ಚರು, ಪಂಪು, ಮೋಟರು ಇದೆಲ್ಲ ಸೇರಿ ನಿಮಗೆ 3 ಲ್ಯಾಕ್ಸ್ ರುಪೀಸ್ ಆಗ್ತಾ ಇದೆ. ಸರ್ಕಾರ ಅದಕ್ಕೇನಿದೆಯಲ್ಲ ಸಬ್ಸಿಡಿ 1.5 ಲಕ್ಷ ಸಬ್ಸಿಡಿ ಕೊಡ್ತಾ ಇದೆ ಸರ್. ಈ ಸಬ್ಸಿಡಿ ಬೇಕು ಅಂತಂತಂದರೆ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ನಿಮ್ಮ ಪಹಣಿ, ನಿಮ್ಮ ಆಧಾರ್ ಕಾರ್ಡು, ಒಂದು ಫೋಟೋ ಅದನ್ನು ತೊಗೊಂಡೋಗಿ ಅಲ್ಲಿ ಅಪ್ಲಿಕೇಶನ್ ಕೊಟ್ಟೆ ಅವರು ಫಂಡ್ ಅವೈಲಬಿಲಿಟಿ ನೋಡ್ಕೊಂಡ್ಬಿಟ್ಟು ನಿಮಗೆ ಇನ್ಫಾರ್ಮೇಷನ್ಸ್ ಬೇಕಾಗ್ತಾರೆ ಸರ್.
ಈಗ 5 HP ಮೋಟ್ರಿಗೆ ನೀವು ಹೇಳ್ತಿರೋದು 3 ಲಕ್ಷ, ಅದರಲ್ಲಿ 1.5 ಲಕ್ಷ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಬರುತ್ತೆ, 1.5 ಲಕ್ಷ ರೈತರು ಹಾಕಬೇಕು.
ಖಂಡಿತ ಸರ್.
ಸಪೋಸ್ ಈಗ ನಮಗೆ ಇದಕ್ಕೆ ಆಫೀಸ್ಗೆಲ್ಲ ಓಡಾಡೋಕ್ಕೆ ನಮ್ಗೆ ಅನುಕೂಲ ಇಲ್ಲ, ಈಗ ನೀವೇ ಅದರದ್ದು ವ್ಯವಸ್ಥೆ ಏನಾದ್ರು ಮಾಡಿಕೊಡ್ತೀರಾ?
ಇಲ್ಲ ಸರ್, ಫಸ್ಟ್ ಏನಿದೆಯಲ್ಲ ನಾವು ರೈತರು ಏನಿದೆಯಲ್ಲ, ರೈತರು ಹೋಗಿ ಸರ್ಕಾರದ ಕಡೆ ಇರೋದ್ರಿಂದ ಫಸ್ಟ್ ಅರ್ಜಿ ಮಾತ್ರ ಸರ್ಕಾರದ ಅಲ್ಲಿ ತೋಟಗಾರಿಕೆ ಇಲಾಖೆಯಲ್ಲೇ ಕೊಡಬೇಕಾಗುತ್ತೆ, ಅಲ್ಲೇ ಕೊಡಬೇಕಾಗುತ್ತೆ.
ಓಕೆ,
ಅಲ್ಲಿ ಖಂಡಿತವಾಗಿ ಅಲ್ಲಿ ನಾವು
ಹಾಂ, ಅದು ಫಾರ್ವರ್ಡ್ ಆದಮೇಲೆ ಸಬ್ಸಿಡಿ.
ಸಬ್ಸಿಡಿ ಬಂದ ತಕ್ಷಣಕ್ಕೆ ಅವರು ನಮ್ಮ ರೈತರಿಗೆ ಇನ್ಫಾರ್ಮ್ ಮಾಡ್ತಾರೆ, ಈ ಥರ ಫಂಡ್ ಬಂದಿದೆ, solar ಬೇಕು ಅಂತಂತ ಕೇಳಿದಾಗೆ ನಮ್ಮ ಕಂಪ್ನಿ ನೀವು ಮೆಗಾ ಗ್ರೀನ್ ಎನರ್ಜಿ ಕಂಪ್ನೀಸ್ ಅವ್ರಿಗೆ ನೀವು ನಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಂದು ನಿಮಗೆಲ್ಲ ಸರ್ವೆ ಮಾಡಿ ನಾವು ಒಟ್ಟು ಇನ್ಸ್ಟಾಲೇಷನ್ ಎಲ್ಲ ಒಟ್ಟು ಮಾಡಿಕೊಡ್ತಾ ಇದ್ದೀವಿ.
ಸರಿ ಸರ್.
ಇದಕ್ಕಾಗಿ ಏನಿದೆಲ್ಲ ಸರ್, ಇದಕ್ಕೆ ಈ ನಮ್ಮ ಪ್ರಾಡಕ್ಟಿಗೆಲ್ಲ ಏನಿದೆಲ್ಲ 5 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ.
ಹಾಂ, ಏನಕ್ಕೆ 5 ವರ್ಷ?
5 ವರ್ಷ ಸರ್ವಿಸ್ ವಾರಂಟಿ ಅಂತೇಳಿ, ಸರ್ವಿಸ್ ವಾರಂಟಿ.
ಓಕೆ.
ಅದಕ್ಕೇನಿದೆಲ್ಲ ಪ್ರಾಡಕ್ಟ್ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆಯಿತು ಅಂತಂದರೆ ಅದನ್ನು ಕೊಡ್ತಾ ಇದ್ದೀವಿ.
ಈಗ ಹಾಂ ಹಾಂ ಓಕೆ,
ಮತ್ತು ಸರ್ವಿಸ್ನು ಪ್ರತಿಯೊಂದಕ್ಕೆ ಏನಿದೆಲ್ಲ ಅಪ್ ಟು 5 ವರ್ಷ ಮತ್ತು 1 ವರ್ಷ ಇನ್ಸೂರೆನ್ಸ್ ಮಾಡಿ ಕೊಡ್ತಾ ಇದ್ದೀವಿ.
ಸರಿ.
ಈ ಪ್ಯಾನಲ್ಸ್ ಇದಾವಲ್ಲ, ಈ ಪ್ಯಾನಲ್ಸ್ ಪರ್ಫಾರ್ಮೆನ್ಸ್ ವಾರಂಟಿ ಅಂತ ಹೇಳ್ಬಿಟ್ಟು 25 ವರ್ಷ ಇರುತ್ತೆ. ಹಾಂ ಸರ್.
ಓಕೆ, ಸಪೋಸ್ 25 ವರ್ಷದಲ್ಲಿ ಏನೋ ಪ್ರಾಬ್ಲಮ್ ಬಂತು ಅಂದರೆ ನೀವು ಅದರದ್ದು ಕಂಪನಿ ಮುಖಾಂತರ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತೀರಾ?
ಅಲ್ಲ, 5 ವರ್ಷವರೆಗೆ ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂತಂದರೆ ನಾವು ರೀಪ್ಲೇಸ್ಮೆಂಟ್, ಅದೇ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇತ್ತು ಅಂತಂದರೆ ರೀಪ್ಲೇಸ್ಮೆಂಟ್ ನಾವು ಮಾಡ್ತೀವಿ ಅದನ್ನು.
ಓಕೆ.
ಸೊ ಇದು ನೋಡಿ ಸರ್, ಇಷ್ಟೇ ಇಷ್ಟೇ ಕಡಿಮೆ ಬಿಸಿಲಲ್ಲಿ ಏನಿದೆಲ್ಲ ನಿಮಗೆ ಇದು 2 HP ಡೆಮೋಗಾಗಿ ಇಟ್ಟಿದ್ವಿ.
ಹ್ಞೂ ಹ್ಞೂ
ಇಷ್ಟೇ ಸಣ್ಣ ಬಿಸಿಲಲ್ಲಿನೇ ಇಷ್ಟು ಪ್ರೆಷರ್ ಆಗಿ ವಾಟರ್ ಸಿಗ್ತಾ ಇದೆ.
ಸರಿ ಸರ್.
ಇದು ನಿಮಗೆ ಏನಿದೆ ಅಲ್ಲ, 100 ಅಡಿಯಿಂದ ಅಪ್ ಟು ನಿಮಗೆ 2000 ಅಡಿ ಹತ್ರವರೆಗೂ ನೀವು ಪಂಪನ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಅಂದರೆ ಡಿಪೆಂಡ್ HPs ಇರ್ತೈತೆ. ಆ ಆಳದ ಮೇಲೆ ಏನಿರ್ತದಲ್ಲ ಅದನ್ನು ಪಂಪ್ ನಾವು ಡಿಸೈನ್ ಮಾಡಿ ನಿಮಗೆ ರೆಕಮೆಂಡ್ ಮಾಡ್ತೀವಿ ಅದನ್ನು ರೆಕಮೆಂಡ್.
ಓಕೆ, ಕೊಡ್ತೀರಾ. ಈಗ 5 HP ಅಂದ್ಕೊಳ್ಳಿ, 5 HPಗೆ ನೀವು ಎಷ್ಟು ಕಿಲೋ ವ್ಯಾಟು ಪ್ಯಾನಲ್ಸ್ ಕೊಡ್ತೀರಾ?
5 HPಗೆ ಏನಿದೆಲ್ಲ 9 9 ಪ್ಯಾನಲ್ಸ್ ಹಾಕ್ತಾ ಇದ್ದೀವಿ. ಅದಕ್ಕೇನಿದೆಲ್ಲ ಒಂದು ಪ್ಯಾನಲ್ದು ಏನಿದೆಲ್ಲ 545ದು ಪ್ಯಾನಲ್ಸ್, 9 ಪ್ಯಾನಲ್ಸ್ ಹಾಕ್ತೀವಿ ಅದಕ್ಕೆ.
ಓಕೆ, 550 ಅವರೇಜು, 550 ಒಂದು ಪ್ಯಾನಲ್ಲು ವ್ಯಾಟೇಜ್ ಬರುತ್ತೆ.
550. ಹೌದೌದು ಹೌದು.
9 ಪ್ಯಾನಲ್ ಹಾಕ್ತೀರಾ 5 HPಗಾದರೆ ಅಷ್ಟು.
ಹಾಂ
ಸರ್, ಇನ್ವರ್ಟರ್ ಯಾವ ಎಷ್ಟು KV ಇರುತ್ತೆ?
ಸರ್, ಇದಕ್ಕೆ ಇನ್ವರ್ಟರ್ ಇರಲ್ಲ ಸರ್, ಡೈರೆಕ್ಟ್ ಪವರ್ ಜನರೇಟ್ ಆಗುತ್ತೆ.
ಇನ್ವರ್ಟರ್ ಎಷ್ಟು KV ಇರುತ್ತೆ?
ಡೈರೆಕ್ಟ್ ಈಗ ನೋಡಿ ಸರ್, ಡೈರೆಕ್ಟ್ ಪವರಿಂದ ಬರ್ತಾ ಇದೆ ನೀರು.
ಇವಾಗ ಒಂದು 7 KV watts ಬೇಕು ಅಂದರೆ, ಪವರ್ ಬೇಕು ಅಂದರೆ ಅದಕ್ಕೆ ಹೇಗೆ?
ಅಲ್ಲ, ಇನ್ವರ್ಟರ್ ಇಲ್ಲಿ ಇರುತ್ತೆ ಸರ್, ಇಲ್ಲಿ ಇರುತ್ತೆ. ಈ ಕನ್ವರ್ಟರ್ ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಇದೆಯಲ್ಲ, ಇಲ್ಲಿದೆ
ಬನ್ನಿ ಇನ್ವರ್ಟರ್ ನೋಡ್ರಿ. ಹಾಂ, ಓಕೆ ಓಕೆ.
ಅಲ್ಲಿ ಪವರ್ ಡೈರೆಕ್ಟ್ ಆಗಿ DC ಬಿಡಿ,
ಅದರಲ್ಲೇ ಪೂರ್ತಿ ಎಲ್ಲ ನಮ್ಗೆ ಅದ್ರ ಬಗ್ಗೆ ಅಲ್ಲೇ ಮಾಹಿತಿ ಬರ್ತಾ ಇರತ್ತೆ.
ಅಲ್ಲೇ ಅಲ್ಲೇ ಎಲ್ಲ ಸಿಗುತ್ತೆ, ಅಲ್ಲಿ ಅಲ್ಲಿ ಸಿಗುತ್ತೆ.
ಇವಾಗ DC to AC conversion ಅದೇ ಸಬ್ಮರ್ಸಿಬಲ್.
ಅಲ್ಲಿ ಕನ್ವರ್ಟ್ ಆಗಿ ಅಲ್ಲಿ ಬಂದೇ ಬರ್ತಾ ಇರ್ತೈತೆ, ಇದರಲ್ಲೇ ಬರುತ್ತೆ ಅದನ್ನೆಲ್ಲ.
ಓಕೆ,
ಅದೆಲ್ಲ ನಿಮಗೆ ಡಿಸ್ಪ್ಲೇ ಆಗ್ತಾ ಇರ್ತೈತೆ, ಎಷ್ಟು ಪವರ್ ಜನರೇಷನ್ ಆಗ್ತಾ ಇದೆ, ನೀರು ಎಷ್ಟು ಬರ್ತಾ ಇದೆ, ಆ್ಯಂಪ್ಸ್ ಎಷ್ಟು ತೋರಿಸ್ತಾ ಇದೆ, ಏನು ಪ್ರಾಬ್ಲಮ್ಸ್ ಆಗ್ತಾ ಇದೆ ಅನ್ನೋದು ಎಲ್ಲ ಅದರಲ್ಲಿ ಡಿಸ್ಪ್ಲೇ ಆಗ್ತಾ ಇರ್ತೈತೆ ಸರ್.
ಹಾಂ sir. Okay sir,
ಅದಕ್ಕೆ
ಸರ್, ಈಗ
okay okay.
5 years.
ನಮ್ದೊಂದು ಡೌಟ್ ಇದೆ. ಈಗ ಕಡಿಮೆ ನೀರು ಗ್ಯಾಪ್ ತಗೊಂಡು ಓಡೋ ಅಂತ ಕೆಲವೊಂದು ಹೋಲುಗಳಿರ್ತವೆ, ಮೋಟರ್ಗೆ ಸಫಿಶಿಯೆಂಟ್ ಆಗಿರೋ ನೀರು ಸಿಗೋದಿಲ್ಲ.
ಹ್ಞೂ ಸಿಗ
ಅಂತ ಹೋಲುಗಳಲ್ಲಿ ಯಾವ ರೀತಿ ಏನಾದರೂ ವೈಂಡಿಂಗ್ ಹೋಗುವಂತ ತೊಂದರೆಗಳೇನಾದ್ರು ಬರುತ್ತೆ ಇದ್ರಲ್ಲೂ?
ಸರ್, ಇದರಲ್ಲಿ 100ಕ್ಕೆ 99% ವೈಂಡಿಂಗ್ ಹೋಗತಕ್ಕಂಥ ಬರೋದಿಲ್ಲ. ಇದು ಇಂಪ್ಲೇಯರ್ಸ್, ಸ್ಟೀಲ್ ಇಂಪ್ಲೇಯರ್ಸ್ ಎಲ್ಲ ಹಾಕಿರ್ತಾರೆ. ಅದು ಯಾಕಂದರೆ ಪವರ್ ಇದನ್ನ ಲೋ ವೋಲ್ಟೇಜ್ನಲ್ಲೇ ನಾವು ಇದನ್ನ ಡಿಸೈನ್ ಮಾಡಿರ್ತಾರೆ DC motors. ಆ ಒಂದು ಕಾರಣಕ್ಕೆ ನಿಮ್ಗೆ AC motors ಆಗುತ್ತೆ ಅಂತಂದರೆ ಮಿನಿಮಮ್ ಏನಂತೆ 400 ವೋಲ್ಟೇಜ್ಗೆ ಅದನ್ನ ಡಿಸೈನ್ ಮಾಡಿರ್ತಾರೆ. ಅಲ್ಲಿ ಪವರ್ ಏನಾಗ್ತಾ ಇರ್ತದೆ ಅಂದರೆ ಫ್ಲಕ್ಚುಯೇಷನ್ ಆಗ್ತಾ ಇರೋದ್ರಿಂದ ನೀವು ಹೇಳೋ ಪ್ರಾಬ್ಲಮ್ಸ್ ಬರ್ತಾ ಇರ್ತೈತೆ. DC motors ಇದರಲ್ಲಿ ಏನಿದ್ರೆ ಸಣ್ಣರಲ್ಲಿ ಬರೋದಿಲ್ಲ.
ಯಾಕಂತ ಹೇಳಿದ್ರೆ ಇವಾಗ ಕೋಲಾರ ಡಿಸ್ಟಿಕ್ ಲೆಕ್ಕಾಚಾರಕ್ಕೆ ತಗೊಂಡ್ರೆ ನೀರು ಕಡಿಮೆ ಇರ್ತದೆ.
ನೀರು ಕಮ್ಮಿ ಹೌದು,
ಈ ನಾರ್ಮಲ್ ಆಗಿ ನಾವು AC ಮೋಟ್ರ್ಗಳನ್ನ ಏನ್ ರನ್ ಮಾಡ್ತೀರಿ, ಇದು ಬಂದು ಸ್ವಲ್ಪ ಖಾಲಿ ಮೋಟ್ರ್ ಓಡ್ಬಿಡ್ತು ಅಂತ ಹೇಳಿದ್ರೆ ಮೋಟ್ರ್ಗಳು ಸುಟ್ಟೋಗ್ಬಿಡ್ತದೆ.
ಸುಟ್ಟೋಗತ್ತೆ.
ಅಂತ ತೊಂದ್ರೆ ಇದ್ರಲ್ಲೂ ಬರಂಗಿದ್ರೆ ಬರೋದಿಲ್ವಾ?
ಸಾಧ್ಯ ಇಲ್ಲ ಸರ್, ಸಾಕು ಇಲ್ಲ, ತುಂಬ ಕಡಿಮೆ ಸರ್, ತುಂಬ ಕಡಿಮೆ ಬರುತ್ತೆ.
ಓಕೆ,
ಸಾಕಷ್ಟು ನಾವು ಇಲ್ಲಿ ಕೋಲಾರ ಡಿಸ್ಟಿಕಲ್ಲೆಲ್ಲ ಹಾಕಿದ್ದೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಂದರೆ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ
ಸರ್, 1000 ಅಡಿ ಇಂದ ನೀರ್ ತೆಗಿಯೋದಕ್ಕೆ ನಿಮಗೆ ಎಷ್ಟು ಪ್ರೈಸ್ ಆಗ್ಬೋದು ಅಂತ ಒಂದು ಅಂದಾಜು?
ಸರ್ ಡಿಪೆಂಡ್ಸ್ ಮೇಲೆ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಕೊಡಬೇಕಾಗುತ್ತೆ. ಒಂದ್ಸಲ ನಮ್ಮ ಕಚೇರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾವೆಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ.
ಸ್ನೇಹಿತರೆ,
ತಾವು ನಿಮ್ಮ solar ದು ಹಗಲ್ಗೆಲ್ಲ ಓಡೋದ್ರ ಬಗ್ಗೆ ಮಾಹಿತಿ ಕೊಟ್ರಿ.
ಖಂಡಿತ ಸರ್.
ಈಗ ಇನ್ನೊಂದು ರೈತರಿಗೊಂದು ಅನುಮಾನ ಅನ್ನೋ ಸಂದೇಹ ಅನ್ನೋದೊಂದಿರುತ್ತೆ. ಈಗ ನಾವು ನಮ್ಮಲ್ಲಿ ಎಕ್ಸಿಸ್ಟಿಂಗ್ ಇರೋ ಬೋರ್ವೆಲ್ ನಿಮ್ಮ solar ಹಾಕ್ತೀರಿ, ಬೆಳಿಗ್ಗೆ 9ರಿಂದ ಸಂಜೆ 5ರವರೆಗೂ ಓಡಿಸ್ತೀರಿ. ಈಗ ನಮಗೆ ರಾತ್ರಿ 3 ಅವರ್ಸು ಕರೆಂಟ್ ಕೊಟ್ಟಿರ್ತಾರೆ. ಪ್ರತಿಯೊಬ್ಬ ರೈತರು ಮೀಟ್ರ್ ಇದು ಹಾಕೊಂಡಿರ್ತಾರೆ, ಏನೋ ಸರ್ವಿಸ್ ತೊಗೊಂಡಿರ್ತಾರೆ, ಆ ಕರೆಂಟ್ ಇರುತ್ತೆ, ಅದು ವೇಸ್ಟ್ ಆಗತ್ತಲ್ಲ. ಹಾಗಾಗಿ ನೈಟ್ ನಾವು ನಿಮ್ಮ ಪ್ಯಾನಲ್ ಜೊತೆಯಲ್ಲಿ ಆ ನಮ್ಮ ಎಕ್ಸಿಸ್ಟಿಂಗ್ ಬೋರ್ಗೆ ಕರೆಂಟ್ನಿಂದನೂ ಓಡಿಸ್ಬೋದಾ?
ಸರ್, ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಬೆಳಗಿನ ಅವರ್ಸ್ನಲ್ಲಿ ನೀವು ಸಾಕಷ್ಟು ಟೈಮ್ ಅಂದರೆ 6 to 7 hours 8 hours ನೀರು ಸಿಕ್ಕಿರುತ್ತೆ, ಸಫಿಷಿಯೆಂಟ್ ವಾಟರ್ ಅನ್ನಿಸುತ್ತೆ. ಇನ್ ಕೇಸ್ ನಿಮಗೆ ಹೆಚ್ಚಿನ ನೀರು ಬೇಕಾಗಿದೆ ಅಂತಂತಂದರೆ ಇದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಮತ್ತು AC DCಗೆ ಕನ್ವರ್ಟ್ ಆಗತಕ್ಕಂಥದ್ದು ಒಂದು ಕನ್ವರ್ಟರ್ ಅಂದರೆ ಇರುತ್ತೆ. ಅದನ್ನ ಕನ್ವರ್ಟರ್ ಹಾಕ್ಕೊಂಡು ನೀವು ACಗೆ ಮಾಡ್ಕೋಬಹುದು, ಅದಕ್ಕೇನಿಲ್ಲ, ಓಡಿಸ್ಕೋಬಹುದು.
ರಾತ್ರಿ ಟೈಮು ನಾವು ಓಡಿಸ್ಕೊಬೋದು. ಸೊ ಅವಾಗ ರೈತರಿಗೆ ಒಂದು 3 ಅವರ್ ಎಕ್ಸ್ಟ್ರಾ ನೀರು ಬರುತ್ತೆ.
ಬಟ್ ಬರುತ್ತೆ, ಅದಕ್ಕೆ ಕನ್ವರ್ಟರ್ ಹಾಕ್ಕೋಬೇಕಾಗುತ್ತೆ ಅದನ್ನು.
Okay sir, okay sir, okay. ಅದಂತೆ. ಸೊ ಎರಡಕ್ಕೂ ಅನುಕೂಲ ಇದೆ.
ಆಯಿತು,
ಇದು ACಗೂ ಆಗತ್ತೆ, DCಗೂ ಆಗತ್ತೆ
ನೀವು ಓದಿರ್ತೀರಾ, ಸೊ ಆ ನಂಬರ್ನ ಅಪ್ಡೇಟ್ ಮಾಡಿರ್ತೀನಿ. ಏನಾದರೂ ಎಕ್ಸ್ಟ್ರಾ ಮಾಹಿತಿಗಳು ಬೇಕಾದ್ರೆ solar ಮೋಟ್ರ್ಗಳ ಬಗ್ಗೆ ಆಗಲಿ, ಒಂದು ಇದ್ರ ಬಗ್ಗೆ ಪ್ಯಾನಲ್ಸ್ ಬಗ್ಗೆ ಎಲ್ಲ ಇದು ಡೀಟೇಲ್ಸ್ ನೀವು ಅವ್ರನ್ನ ಕೇಳಿ ತಿಳ್ಕೊಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈಗ ಕರೆಂಟ್ಗಳು ಗೊತ್ತೇ ಇರ್ತದೆ, ಬೇಸಿಗೆ ಬಂತಂತ ಹೇಳಿದ್ರೆ ಹೌದು, ಮೈಕ್ ರೆಕಾರ್ಡಿಂಗ್ ಆಗ್ತದೆ ಇಲ್ಲ ಎರಡು
ಸರ್, ಒಂದು
ನಿಮ್ಗೆ ಗೊತ್ತಿದ್ದಂಗೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಕರೆಂಟ್ ಅಭಾವ ಅನ್ನೋದು ಇದ್ದೇ ಇರ್ತದೆ. ಅವ್ರು ಕೊಡೋ ಒಂದು 7 ಅವರ್ ಕರೆಂಟ್ನ ಕಟ್ ಮಾಡಿ ಕಟ್ ಮಾಡಿ ತುಂಡು ತುಂಡು ಮಾಡಿ ಒಂದು 3 ಅವರ್ 4 ಅವರ್ಗೆ ತಗೊಬಂದ್ಬಿಡ್ತಾರೆ.
ಅಷ್ಟೇ.
ಇಂಥ ಟೈಮಲ್ಲಿ ಯಾವುದಾದ್ರೂ ನಾವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುವಂಥ ಬೆಳೆಗಳನ್ನ ಹಾಕ್ಬಿಟ್ಟು ಕಂಗಾಲಾಗಿ ನಿಂತ್ಕೊಳ್ಳೋ ಅಂಥ ಪರಿಸ್ಥಿತಿ ಇರೋದಿಲ್ಲ. ಒತ್ತಾರೆ ಮುಂಜಾನೆ ಸ್ಟಾರ್ಟ್ ಆದರೆ ಒಂದು ಎಷ್ಟು ಗಂಟೆಗೆ ಇದಾಗ್ಬೋದು ಸರ್ ಇದು ಚಾಲು ಆಗುತ್ತೆ?
ಮೇ ಬಿ 9 ಗಂಟೆ ಹೇಳ್ತಾರೆ ಇವರು.
9 ಗಂಟೆ.
ಹಾಂ,
8-9 ಗಂಟೆ,
ಆಮೇಲೆ ಮತ್ತೆ ಸಂಜೆ
5 ಗಂಟೆವರೆಗೂ
ಸಂಜೆ 5-6 ಗಂಟೆವರೆಗೆ ಇರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಸಂಜೆ 5-6 ಗಂಟೆವರೆಗೂ ಇವಾಗ ಕಂಟಿನ್ಯೂಸ್ ಆಗಿ ಇದೇನಾದ್ರು ನಾವು ಚಾಲ್ತಿಯಲ್ಲಿ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಒಂದು ಕೃಷಿ ಹೊಂಡನೋ ಒಂದು ಈಗ ನೋಡಿ ಟೈಮ್ ಆಲ್ರೆಡಿ 5 ಗಂಟೆ ಆಗಿದೆ.
ಸಮಯ ಆಯಿತು.
ನೀರು ನೋಡ್ತಿರ್ಬೋದು, ಪಂಪಿಂಗ್ ಅಲ್ಲಿ ಚೆನ್ನಾಗೇ ಇದೆ.
ಹೊಡಿತಾ ಇದೆ,
ಈ ತರ ಏನಂತ ಹೇಳಿದ್ರೆ ಒಂದು ಕೃಷಿ ಹೊಂಡಕ್ಕಾಗ್ಲಿ, ಒಂದು ಬಾವಿಗಾಗ್ಲಿ, ಒಂದು ಟ್ಯಾಂಕ್ ಆಗಲಿ ಸ್ಟೋರೇಜ್ ಅನ್ನೋದು ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಕರೆಂಟ್ ಇದ್ದಾಗ ಬೇಕಾದ್ರೆ ನಮ್ಮ ತೋಟಗಳಿಗೆ ಓಡಿಸ್ಕೊಬೋದು. ಕರೆಂಟ್ ಮೇಲೆ ಡಿಪೆಂಡೆನ್ಸಿನ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಬೋದು. ಏನಂತ ಅಂತ ಹೇಳಿದ್ರೆ ಮೈನ್ ಆಗಿ ಸ್ಟೋರೇಜ್ಗೆ ಮತ್ತೆ ಇದಕ್ಕೆ ಎರಡಕ್ಕೂ ಇವಾಗ ನಮಗೆ ಏನಂದ್ರೆ ಸ್ಟೋರೇಜ್ ಅಲ್ಲಿರೋ ನೀರನ್ನು ಹೊಡಿಬೋದು, ನಂತರ ಇದು ಬೋರ್ವೆಲ್ ಇಂದಾನು ತೆಗಿಬೋದು.
ಅನುಕೂಲ ಆಗತ್ತೆ. ಹೌದು ಸರ್.
ಸೊ ಇಷ್ಟೆಲ್ಲ ಒಂದು ಯೂಸಸ್ ಇರ್ತದೆ. ಇಂಥ ಏನಾದರೂ ಮಾಹಿತಿಗಳು ಬೇಕಾಗಿರೋರು, ಇಂಥದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ
ಮೇಘ, ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್.
Sir, 5 years replacement
ಅನ್ಕೊಂತೀನಿ. Megha Green Energy Solutions, solar water solutions.
service ಮತ್ತು Damage ಎಲ್ಲ ಆದರೆ.